ರಾಜ್ಯ ಗೃಹ ಇಲಾಖೆ ವತಿಯಿಂದ ನೀಡುವ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ರಾಷ್ಟ್ರಪತಿಗಳ ವಿಶಿಷ್ಟ ಪದಕಕ್ಕೆ ಗಂಗಾವತಿ ಡಿಎಸ್ಪಿ ರುದ್ರೇಶ್ ಉಜ್ಜನಕೊಪ್ಪ ಆಯ್ಕೆಯಾಗಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಎರಡು ದಶಕಗಳ ಕಾಲ ದಕ್ಷವಾಗಿ ಅಧಿಕಾರ ನಡೆಸುತ್ತಾ ಬಂದಿರುವ ರುದ್ರೇಶ್ ಉಜ್ಜನಕೊಪ್ಪ ಇವರಿಗೆ ರಾಷ್ಟ್ರಪತಿ ಪದಕ ಸಿಕ್ಕಿರುವುದು ಶ್ಲಾಘನೀಯ ಮತ್ತು ಹೊಸ ವರ್ಷ ಜನವರಿ ಏಳನೇ ತಾರೀಕಿನಂದು ಬೆಂಗಳೂರಿನ ರಾಜಭವನದ ಗಾಜಿನ ಮನೆ ಆವರಣದಲ್ಲಿ ನಡೆಯುವ ಈ ಸಮಾರಂಭದಲ್ಲಿ ಪದಕವನ್ನು ಡಿಎಸ್ಪಿ ಉಜ್ಜನಕೊಪ್ಪ ಸ್ವೀಕರಿಸಲಿದ್ದಾರೆ. ಪದಕ ಪಡೆದಿರುವ ಡಿಎಸ್ಪಿ ಉಜ್ಜನಕೊಪ್ಪ ಅವರಿಗೆ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಮತ್ತು ಪದಾಧಿಕಾರಿಗಳು ಹೃತ್ಪೂರ್ವಕವಾದ ಅಭಿನಂದನೆಗಳ ಮಹಾಪೂರವನ್ನು ಎಸಗಿದ್ದಾರೆ.
ಎರಡು ಸಾವಿರದ ಹದಿನೆಂಟನೇ ಸಾಲಿನ ಆಗಸ್ಟ್ ಹದಿನೈದರಂದು ಕೊಡಮಾಡುವ ರಾಷ್ಟ್ರಪತಿಗಳ ಪ್ರಶಂಸನೀಯ ಸೇವಾ ಪದಕ ನನಗೆ ಲಭಿಸಿದೆ. ನನಗೆ ಲಭಿಸಿದೆ ಅನ್ನೋದಕ್ಕೆ ನಾನು ನಮ್ಮ ಎಲ್ಲ ಗಂಗಾವತಿ ಮತ್ತು ಕೊಪ್ಪಳ ಜನತೆಗೆ ಸಿಕ್ಕಿದೆ ಅನ್ನುವಂಥ ಸಂತೋಷ ನನಗನ್ನಿಸ್ತದೆ. ಯಾಕಂದರೆ ಪೊಲೀಸ್ ಕರ್ತವ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಾರ್ವಜನಿಕರ ಸಹಭಾಗಿತ್ವ ಬಹಳಷ್ಟು ಅಗತ್ಯವಾಗಿದೆ. ಹಾಗಾಗಿ ಕೊಪ್ಪಳ ಜಿಲ್ಲೆಯ ಎಲ್ಲ ಜನತೆ, ಗಂಗಾವತಿ ತಾಲೂಕು ಮಾಡಿಕೊಂಡು ಜಿಲ್ಲೆಯ ಎಲ್ಲ ಜನತೆ ಕೂಡ ನನ್ನ ಪೊಲೀಸ್ ಕರ್ತವ್ಯದಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಕಾನೂನುಬದ್ಧವಾಗಿ, ಪ್ರಾಮಾಣಿಕವಾಗಿ, ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡಲಿಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ಜನಪ್ರತಿನಿಧಿಗಳು, ನಮ್ಮ ಎಲ್ಲ ಹಿರಿಯ ಕಿರಿಯ ಎಲ್ಲ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಇದೊಂದು ರಾಷ್ಟ್ರಪತಿಗಳ ಪದಕ ಏನು ಬಂದಿದೆ ಅದನ್ನೆಲ್ಲರಿಗೂ ಕೂಡ ನಮ್ಮ ಕೊಪ್ಪಳ ಸರ್ವ ಜನತೆಗೆ ನಾನು ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ, ನಮ್ಮ ಎಲ್ಲ ಈಗಿನ ಶ್ರೀ ಶ್ರೀಧರರಾವ್ ಎಸ್ ಪಿ ಸಾಹೇಬರು ಮೊದಲು ಮಾಡಿಕೊಂಡು ನನಗೆ ಇದ್ದಂಥ ಎಲ್ಲ ಎಸ್ ಪಿ ಸಾಹೇಬರುಗಳು, I G ಸಾಹೇಬರುಗಳು, ಮತ್ತು ಡಿ ವೈ ಎಸ್ ಪಿ ಸಾಹೇಬರುಗಳು ಮತ್ತು ನನ್ನ ಎಲ್ಲ ಅಧೀನ ಸಿಬ್ಬಂದಿ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ನನ್ನ ಸಂಪೂರ್ಣ ಎಲ್ಲ ಕೆಲಸಗಳಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಆ ಒಂದು ಎಲ್ಲರ ಸಹಕಾರದಿಂದನೇ ಮತ್ತು ಸಾರ್ವಜನಿಕರ ಸಹಭಾಗಿತ್ವದ ಕೆಲಸ ಮಾಡಿದ್ದಕ್ಕಾಗಿ ಈ ಪದಕ ಬಂದಿದೆ ಅಂದ್ಕೊಂಡಿದ್ದೀನಿ. ಇದ್ರ ಹಿಂದೆ ನನಗೆ ಮುಖ್ಯಮಂತ್ರಿಗಳ ಬಂಗಾರದ ಪದಕ ಕೂಡ ನಾನು ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದಾಗಲೇ ಬಂದಿತ್ತು. ಅದು ಕೂಡ ಭಾಳಷ್ಟು ಸಂತೋಷ ವಿಷಯ. ಅದು ಕೂಡ ನಾನು ನಮ್ಮ ಎಲ್ಲ ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ನಮ್ಮ ಹಿರಿಯ ಕಿರಿಯ ಎಲ್ಲ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅವರ ಒಂದು ಸಹಕಾರದಿಂದ ಬಂದಿದೆ ಅಂಥೇಳಿ ನನ್ನ ಭಾವನೆ. ಪೊಲೀಸ್ ಇಲಾಖೆಯಲ್ಲಿ ಪದಕಗಳು ಸಿಗೋದು ಅಪರೂಪ. ಹಾಗಾಗಿ ಇಂಥ ಪದಕಗಳು ಬಂದದ್ದು ನನಗೆ ಬಹಳಷ್ಟು ಸಂತೋಷ ತಂದಿದೆ. ಇಲಾಖೆಯಲ್ಲಿ ಕರ್ತವ್ಯ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಆ, ಪದಕ ಪುರಸ್ಕಾರಗಳು ಆ, ತಾವಾಗೆ ಬರ್ತಾವ ಅನ್ನಲಿಕ್ಕೆ ಆ, ಇದು ಒಂದು ಕೂಡ ಉದಾಹರಣೆ ಅಂತ ಅನ್ನಿಸ್ತದೆ. ಹಾಗಾಗಿ ಭಾಳಷ್ಟು ಸಂತೋಷ ಆಗಿದೆ. ಮತ್ತೊಮ್ಮೆ ಮುಗಿದೊಮ್ಮೆ ಆ, ನನ್ನ ಈ ಮುಖ್ಯಮಂತ್ರಿಗಳ ಬಂಗಾರ ಪದಕ ಆಗ್ಬೋದು, ರಾಷ್ಟ್ರಪತಿಗಳ ಆ, ಸರ್ವೋನ್ನತ ಪದಕ ಆಗ್ಬೋದು, ಅದನ್ನೆಲ್ಲರೂ ಎಲ್ಲವನ್ನು ಕೂಡ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಮತ್ತು ನಮ್ಮ ಕೊಪ್ಪಳ ಸರ್ವ ಜನತೆಗೆ ಅರ್ಪಿಸ್ತೇನೆ.
ಕೊಪ್ಪಳ ಜಿಲ್ಲಾ ಕಲಾವಿದರ ಕಲ್ಯಾಣ ವೇದಿಕೆಯ ಗೌರವಾಧ್ಯಕ್ಷರು ಮತ್ತು ನಮ್ಮ ಅಧ್ಯಕ್ಷರು ನಾವುಗಳು ಇವತ್ತಿನ ದಿವಸ ಗಂಗಾವತಿ ನಗರದ ಡಿ ವೈ ಎಸ್ ಪಿ ಆದಂಥ ಆರ್ ಎಸ್ ಉಜ್ಜನಕೊಪ್ಪ, ರುದ್ರೇಶ್ ಉಜ್ಜನಕೊಪ್ಪ ಸಾರ್ ಅವರಿಗೆ ರಾಷ್ಟ್ರಪತಿ ಪದಕ, ರಾಷ್ಟ್ರಪತಿಯ ಗೌರವ ಪದಕ ಬಂದಿರೋದ್ರಿಂದ ಭಾಳ ಖುಷಿಯಾಗಿದೆ. ಹಾಗಾಗಿ ಆ, ಸಾರ್ಗೆ ನಾವು ಶುಭಾಶಯನ ಅಭಿನಂದನೆ ಕೋರಲು ಬಂದಿದ್ದೀವಿ. ಅವ್ರಿಗೆ ಕೋರಿದ್ದೀವಿ, ಶುಭಾಶಯ ಕೋರಿದ್ದೀವಿ. ಇದಕ್ಕಿಂತ ಮುಂಚೆ ಮುಖ್ಯಮಂತ್ರಿ ಪದಕ ಕೂಡ ಅವರಿಗೆ ಬಂದು ಗೌರವ ಆಗಿದೆ. ಆ, ಬಹಳಷ್ಟು ಗೌರವವನ್ನು ಸಿಕ್ಕಿದೆ. ಜೊತೆಗೆ ಅವರು ವೃತ್ತಿಯಲ್ಲಿ ಡಿ ವೈ ಎಸ್ ಪಿ ಆದರು, ಪ್ರವೃತ್ತಿಯಲ್ಲಿ ಒಳ್ಳೆಯ ಕಲಾವಿದರು, ನಮ್ಮ ಜೊತೆಗೆ ಒಳ್ಳೆಯ ಸಹಕಾರದೊಂದಿಗೆ ಕಾರ್ಯವನ್ನು ಕ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಲಹೆ ಕೂಡ ಕೊಡ್ತಾ ಇರ್ತಾರೆ ನಮಗೆ, ಕಲೆಯ ಸಹಕಾರ ಆ, ಕೊಡ ಜೊತೆಗೆ ಅವರು ದಕ್ಷ ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳು ಆಗಿರೋದ್ರಿಂದ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಗೌರವ ಸಿಗಬೇಕು, ಅಧಿಕಾರದಲ್ಲಿ ಇರಬೇಕು ಅಂತೇಳಿ ನಮ್ಮ ಕಲಾವಿದರ ಸಂಘದ ವತಿಯಿಂದ ನಾವು ಅವ್ರು ಕೇಳ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಅವರಿಗೆ ರಾಷ್ಟ್ರಪತಿ ರಾಷ್ಟ್ರಪತಿ ಪದಕವನ್ನು ಬಂದಿದ್ದಕ್ಕೆ ಆ ಗೌರವಕ್ಕೆ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ.